ನಮ್ಮೂರಲ್ಲಿ ದೇವಸ್ಥಾನ ಓಪನ್ ಐತೈತೆ ಮಂಟೇಸ್ವಾಮಿ ಇದು. ಅದಕ್ಕೆ
ಸಾಮಾನ್ ಕೊಡ್ಲಾ?
ಅಡಿಕೆ ಇಲ್ಲಿ ಒಂದ್ ಸ್ಕೋಡಾ ಕಾರ್ ಮಡಿಕೊಂಡು, ಅಡಿಕೆ ತೋಟ ಮಡಿಕೊಂಡು.
ಏನಪ್ಪ ಹಿಂಗ್ ಮಾಡ್ತೀರ?
ಈಗ 1,000 ರೂಪಾಯಿ ಹಾಕದಂತೆ. ನಮ್ಮೂರ್ ಮಾರಮ್ಮನ ದೇವಸ್ಥಾನ ಇದು, ಅದು ಆಂಜನೇಯನ ದೇವಸ್ಥಾನ.
ಅಲ್ಲಿ ಅಲ್ಲಿ ಹುಡುಗರ್ದು ಬಿಡಲ್ಲ.
Hi guys, welcome back to my YouTube channel. ಇವತ್ತೇನಪ್ಪ ಲಾಗು ಅಂದ್ರೆ ನಮ್ಮೂರಲ್ಲಿ ದೇವಸ್ಥಾನ ಓಪನ್ ಐತೈತೆ ಮಂಟೇಸ್ವಾಮಿ ಇದು. ಅದಕ್ಕೆ ಲಾಗ್ ಮಾಡ್ತಾ ಇದೀನಿ. ಬರ್ರಿ, ನೋಡ್ಬೋದು ನಮ್ ಗ್ಯಾಂಗ್ ಎಲ್ಲ ಇಲ್ಲೇ ಐತೆ.
ಅಲ್ಲಿ ವಾಹನ ಐತೆ.
ಸಾಧು ಅಲ್ಲಿ ವಾಹನ ಹತ್ರ ಹೋಯ್ತಾ ಇದೀವಿ.
ಆಂಜನೇಯಂದು.
ವಾಹನ ರೆಡಿ ಮಾಡಕ್ ಹೋಯ್ತಾ ಇದೀವಿ.
ಏ ಇಲ್ಲಿ ಇವನ್ ತೋರ್ಸಿದ್ವಿ.
ಇಲ್ಲಿ ಇಲ್ಲಿ ಗೋವಾ ಗೋವಾದಲ್ಲಿ ಕುತ್ಕೊಂಡು ಇದು ಮಾಡ್ತವನೆ.
ಗೋವಾ ಇಲ್ಲಿ. ಏಯ್ ಡಾರ್ಕ್ನೆಸ್ ಕೊಡ್ಲಾ, ಕಾಣಿಸ್ತಾನಿಲ್ಲ.
ಇರು.
ಮಾಡ್ಲಾ ಬಿರ್ಬಿನ?
ಏನ ಗೈಸ್ ನೋಡಿ, ಊರಲ್ಲಿ ಹಬ್ಬ ಮಾಡಿಕೊಂಡು ದೇವಸ್ಥಾನ ಓಪನ್ ಮಾಡ್ದೇನೆ ಗೋವಾ ಟ್ರಿಪ್ ಹೋಗೋರು ಇವ್ರು.
ಬಸ್ಸಲ್ಲಿ ಐತವ್ ನೋಡಿ.
ಉದ್ಧಾರ ಆದವ್ರು ಹಿಂಗೆ. ಗೈಸ್ ಇಲ್ಲಿ ವಾಹನ ಐತೆ, ವಾಹನದ ಹತ್ರ ಹೋಯ್ತಾ ಇದೀವಿ. ಏಕೆ ಏನಾರು ಹೇಳ್ರಿ ನಿಮ್ಮ ಮಂಟೇಸ್ವಾಮಿ ಗೈಸ್, ಇವ್ರೇ ಪೂಜಾರಿ, ಮಂಟೇಸ್ವಾಮಿ ಪೂಜಾರಿ ಇವ್ರಿಗೆ ಹೇಳ್ರಿ ಏನಾರ
ಪೂಜಾರಿ.
ನಮ್ದೇನಿಲ್ಲ ಸರ್, ನಡೀರಿ.
ಏನಾರ ಹೇಳ್ರಿ.
ಮಂಟೇಸ್ವಾಮಿ ಐನೂರು.
ಮಂಟೇಸ್ವಾಮಿ ಐನೂರು ಇಲ್ಲೇ ಅವ್ರೆ ನೋಡಿ. ಹೇಳ ಏನಾರ ಹೇಳು.
ಏ ಏನ್ ಹೇಳಮ್ಮ ನಾವು?
ಪೂಜೆ ಹಿಂಗೆ
ನೀವೇ ಹೇಳ್ಬೇಕು.
ವಾಹನ ರೆಡಿ ಮಾಡುತ್ತೆ.
ಏನ್ ಕಿಲ್ ಬಂದಿದ್ ನಾವೀಗ?
ಹಾ, ಬಾ ಇಲ್ಲಿಗೆ.
ಸುಮ್ಮನೆ ಬಂದು ಕಡಲೆ ಮಿಠಾಯಿ ತಿನ್ನುಮ ಅಂತ.
ಹಾ ಕಡಲೆ ಮಿಠಾಯಿ.
ಕಬಾಬ್ ತಿರ್ಕೊಡನಂತೆ ಬನ್ನಿ ಈಗ.
ಗೈಸ್ ವಾಹನ ನೋಡಿ ಇದೆಯೇ.
ಏ ರಾಜಣ್ಣ, ಫೋನ್ ಹಾಕಿ ಕಬಾಬ್ ಎಲ್ಲ ಬಾ ಟಾಕರ್ಕಿ.
ಬಾ ಇಲ್ಲಿ.
ಕಬಾಬ್.
ಎಲ್ಲೋ ಅದೇನೋ ಕಬಾಬ್ ಕೇಳಿ ಅಂದ್ರಲ್ಲ, ಎಲ್ಲ ಕಬಾಬ್
ಇಲ್ಲ ಅವ ಇಲ್ಲ. ನಿನ್ ಕೇಳಿ ಅಂದ್ರು.
ಹಾ ಗೈಸ್ ನೋಡಿ.
ಕೊಡಿ ಅಂದ್ರು. ಏಯ್ ನಿಜ ಕಣ್ಲಾ, ಇವ್ರ ಪ್ರಜೋರ್ ತಾತ.
ಸಾಮಾನ್ ಕೊಡ್ಲಾ? ಲೋ ಸುತ್ತಲಿದಾರೆ ಇವೆಲ್ಲ ಕೊಡಲೇ
ಏಯ್ ದೇವ್ರ ಕೊಡಲಿ.
ಏಯ್ ಥೂ, ಏನ್ಲಾ ದೇವ್ರು ಮಾಡ್ಬೇಕಾದ್ರೆ ಏನ್ ಕಲ್ತಿದ್ದೀರ ಬುದ್ಧಿನ ನೀವು?
ನೀನೇನ ನೀನ್ ಲೇ.
ಏಯ್ ಏನ್ ಗೊತ್ತಾಗದ್ ನಿಮ್ಗೆ? ಅಲ್ಲೇ ಅಲ್ಲಿ ಎಂತ ಎಂತ ಮಾತು. ಏಯ್ ಥೂ, ಇಂತ ಮಾತಾಡೋರ ದೇವ್ರು ಮಾಡ್ಬೇಕಾರೆ.
ಝೂಮಾಗ್ ಝೂಮಾಗ್ ತೆಗಿಲ್ಲ ಅವನು.
ಹಾ ಗೈಸ್ ನೋಡಿ ಎಂತ ಮಾತಾಡ್ತಾನೆ.
ಮ್ಯಾನೇಜ್ಮೆಂಟ್ ನೋಡಿ ಅವನು.
ಮ್ಯಾನೇಜ್ಮೆಂಟ್
ಹಾ ಗೈಸ್ ನೋಡಿ ನಮ್ಮ ಕಿರಣ್ ಅವ್ರು ಬರ್ತಾವ್ರೆ.
ಉಸ್ತುವಾರಿ.
ಒಳ್ಳೆ ಇದು ಬಾತ್ ಬಾರ್ಸ್ಬಿಟ್ಟು ಹಿಂಗ್ ಬರ್ತಾವ್ರ ನೋಡಿ.
ಉಸ್ತುವಾರಿ ಸಚಿವ.
ಓ 12 ಹಪ್ಳ. ಹಾ 12 ಹಪ್ಳ.
ನಿನ್ನೆ ನೈಟ್ 12 ಹಪ್ಳ.
ಬಾದಸ ಒಂದ್ 10 ತಿಂದವನೆ ಇವತ್ತು. ಬಾದಸ ಒಂದ್ ಬಾಕ್ಸ್ ಬೇಕು ಅಂದವನೆ.
ಒಂದ್ ಬಾಕ್ಸ್ ಆಲೆ ಮನೆಗೆ ಮಡಿಗ.
ಏಯ್ ಏಯ್ ಹೋಗಲ್ಲ, ಏಯ್ ಹೊಲ ಹೋಗಲ್ಲ ಹೊಲ ಬಿಚ್ ಮಾಡ್ಲ ಕೆಲ್ಸನ.
ಬೆಳಗ್ಗೆಯಿಂದ ಕೆಲಸ ಮಾಡ್ತೀನಿ ನಾನು.
ನೀನೇನ್ ನೋಡ್ತಾ ಇದಿಲ್ಲ ಮಾಡ್ಲಾ ಅಲ್ಲಿ.
ಸುಮ್ನೆ ರಾವ್, ಮಂಟೇಸ್ವಾಮಿ ಆನ್ಗೆ ಬರ್ತದೆ ದೇವ್ರು.
ಇದೇ ಕಣ ಬಿಸ್ತಾ ಇದೆ ಲೇ. ಕೊಟ್ಟಿರೋದು ಏನ್ ಕಲ ಅದ್ನ
ಬಿಚ್ಬೇಕಂತ ಕಣೋ.
ಏನ್ ಬಿಚ್ಚಾರ? ಯಾ ಬಿಚ್ತಾರ
ಏನ?
ಗೈಸ್ ನೋಡಿ, ಎತ್ ಮಡಗ್ತವ್ರೆ, ಪೂಜೆ ಮಾಡ್ತವ್ರೆ ನೋಡ್ಬೋದು. ಇಲ್ಲಿ ಬಸವಪ್ಪ ಬಂದದೆ. ಯಾವ ಊರ್ ಬಸವಪ್ಪನ? ಯಾವ ಊರ್ ಬಸವಪ್ಪ ಹೇಳ ಗೆಳೆಯ? ಹಿಂಗ ಹೇಳ ತಿರ್ಗಿ ಹೇಳ ನೀನು. ಬಪ್ಪನ್ಪುರದೇ ಹೇಳಿ ಏನಾರ. ಈಗ ನಮ್ಮೂರ್ ದೇವಸ್ಥಾನ ಹಿಂಗ್ ಓಪನ್ ಐತಾರೆ.
ಇನ್ಚಾರ್ಜ್ಮೆಂಟ್ ಎಲ್ಲ ನಂದೇ ಕಣಪ್ಪ.
ಎಲ್ಲಿ ದೊಡ್ಡವ್ರು ಹೇಳ್. ಹಾ, ಮೂಡಿಲ್ವೇ? ಓ, ಬೆಂಗಳೂರಿಂದ ಬಂದವ್ರು ಅರ್ಸ ಅವ್ರು ನೋಡಿ ನೋಡಿ ಗಾಯ್ಸ್.
ಅಲ್ಲಿ ನೋಡ್ಲ ನಾವು.
ಎಲ್ಲಿ ನೋಡರು?
ಅಲ್ಲ ಅಲ್ಲ, ಅದ್ ಮಾಡು.
ಬಾಳೆಕಂದ್ ಕಡಿತವ್ರು ನೋಡಿ ಗಾಯ್ಸ್. ಏನ್ ಕಂದ್ ಕಡಿದು ಗೈಸ್? ದೃಷ್ಟಿಗಂತೆ ಹೇಳ್ತಾರವರು. ಇವನೇ ಕಿರಣ್ ಅವರು.
ಅವ್ರೋ ಕೇಳ.
ಅಯ್ಯ, ಏನಪ್ಪ ಚನ್ನಪಟ್ಟಣದಿಂದ ಈಗ ಬಂದ್ಬಿಟ್ ನೀನು? ಇಲ್ಲ, ಈ ಕಡೆ ಬಾ. ಚನ್ನಪಟ್ಟಣದಿಂದ ಈಗ ಬಂದ್ಬಿಟ್ ನೀನು.
ಅಲ್ಲಿ ಮಾಡ ಜೂಮ್ ಅಲ್ಲ.
ಓ ಓ, ಬಸವಪ್ಪಂದೆ. ನಾನೀಗ ಯಾವಾಗಪ್ಪ ದೇವಸ್ಥಾನ ಓಪನ್ ಮಾಡೋಕ್ ಮುಂಚೆ ಮಾಡಬಿಡೋರು ಅನ್ಕೊಂಡಿದ್ದೆ. ನೋಡಿ ಗೈಸ್, ಬಸವಪ್ಪಂದು ಉಂಡಿ ಮಾಡ್ಕೋರಿ. ಬಂದವರೆಲ್ಲ 100 100 ರೂಪಾಯಿ ಹಾಕ್ಬಿಟ್ಟು ಹೋಗಿ. ಏನ ಸುಮಂತ್, ಜಾಸ್ತಿ ಕಾಸು ಮಡಗಿರೋ 500 500 ರೂಪಾಯಿ ಹಾಕ್ರಿ. ನಮ್ ಸುಮಂತ್ ಅವ್ರು 1000 ರೂಪಾಯಿ ಹಾಕ್ತಾರೆ, 2000 ರೂಪಾಯಿ ಹಾಕ್ತಾರೆ.
ನೀನ್ ಆಯ್ತು ಸರ್, ಅಲ್ಲಿ ಅಲ್ಲಿ ಹಾಕು, ಅಲ್ಲಿ ಹಾಕು.
ಮಗ ಹೆಂಗೆ ಫೋಟೋ ತಗೋತವ್ರೆ? ಇಡ್ಕಳ ಲೋ ಗುದ್ದಂಗೆ ಮಾಡ್ತಾ ಇದೀರಲ್ಲ. ಹೇಳಣ ನಮ್ ಯೂಟ್ಯೂಬ್ ಚಾನಲ್ ಬಗ್ಗೆ.
ಅಯ್ಯೋ, ಇವನೊಬ್ಬ ಬಂದ.
ಏನಾರು ಹೇಳಣ ನೀನು. ಬಾಯ್ಲಿ ಅವ್ನು ನಡಿ, ಆಶೀರ್ವಾದ ತಗೋ. ತಗೋ, ಆಯ್ತು ಐತೆ ನಿಂದು. ಹಾ.
ತಗೋ. ಓಯ್.
ಒಂದ್ 500 ರೂಪಾಯಿ ಹಾಕಿದ್ಕೆ.
ನಾಳೆ ಹಾಕ್ತೀನಿ, ನಾನೇ ಫಸ್ಟ್ ಹಾಕ್ತೇನೆ.
ಎಲ್ಲ ನೀನೇ ಒಬ್ನೇ ಹಾಕೋನು, ಇನ್ ಯಾರು ಹಾಕೋದಿಲ್ಲ ಇದಕ್ಕೆ.
ಅದೇನು ನೀನ್ ನೋಡ್ದೆ ನಾನು.
ಕಾಸು ಕಮ್ಮಿ ಇದೆ ಹಾಕಣ. ನೀನ್ ಏನಣ್ಣ, ನೀನ್ ಎಂತ ಶ್ರೀಮಂತ ಗೊತ್ತೇ? ಆ ಅಣ್ಣ, ಅಣ್ಣ ಗಾಡಿ ಕೀನೆ ಆಗ್ತಾ ಇದೆ. ಓಡಿ ಕೋಣ, ತಿರ್ಗಾಡಕ್ ಗಾಡಿ ಇಲ್ಲ.
ಗಾಡಿ ಕೀ ಹಾಕ್ಬಿಟ್ಟಿಯಾ? ಆಯ್ತು, 500.
ಎಷ್ಟಾಗ್ದೆ?
500 ರೂಪಾಯಿ ನೋಟಿ ಕಾಣ್ತಾ ಇಲ್ಲ ಅಲ್ಲಿ.
ಅಲ್ಲಿ ಯಾಕಂತ ಎಲ್ಲ ನೋಡ್ಬೇಕಾರೆ.
ಒಂದೇ ಒಂದದೆ. ಅದ್ ನಾನು ಹಾಕಿದ್ ಬಂದ ತಕ್ಷಣ.
ಒಡವು ನೀನ್ ಬಂದದ್ದೇ ಈಗ.
ಏನು?
ಗೈಸ್, ನಮ್ಮ ಅಣ್ಣ ಒಂದ್ 1000 ರೂಪಾಯಿ ಹಾಕ್ತಾರೆ.
ಮಂಜ, ನಂದ್ ಹೆಂಗ್ ಹಾಕ್ಬೇಕು ಗೊತ್ತೇ? ನಂದ್ ಹೆಂಗ್ ಹಾಕ್ಬೇಕು ಗೊತ್ತೇ? ಹಾಕ್ಬಿಟ್ಟು ನನ್ ಕಳ್ಸು, ಚೆನ್ನಾಗಿ ಬರ್ಬೇಕದ.
ರೋಲ್ ಮಾಡ್ಸಿರೋ ಸರಿ. ರೋಲ್ ಮಾಡ್ಸಿರೋ ಸರಿ.
ಅಣ್ಣ, ಒಂದ್ 2000 ರೂಪಾಯಿ ತೆಗ್ದು ಹಾಕಣ. ಅಡಕೆ ತೋಟ ಮಾಡಿಕೊಂಡ್ ಏನಣ್ಣ ನೀನು? ಅಲ್ಲ, ಸ್ಕೋಡ ಒಂದ್ ಕಾರ ಮಾಡಿಕೊಂಡ್ ನೀನ್ ಎಂತ ಗತ್ತು ನಿಂದು?
ಈಗ ಇರೋನ ಮನೆಗೆ ಹೋಗ್ಲು.
ಏಯ್ ಇರಪ್ಪ, ನಾನೆಲ್ಲ ಹೇಳ್ಬಿಟ್ಟಿದ್ ನೋಡು. ಆಮೇಲೆ ಇಂಚೂರೆಲ್ಲ ನಗ್ತವ್ರೆ, ತೆಗ್ದು ಹಾಕು ಒಂಚೂರ. ಹಾ ನೋಡ, ಅವರೆಲ್ಲ ನಗ್ತವ್ರೆ, ಅವರೆಲ್ಲ ನೋಡ್ಕೊಂಡು.
ಎಲ್ಲ ಕೈಲಿ 10 ರೂಪಾಯಿ ಹಾಕ್ಸ್ಲಾ?
ಹಾ,
10 ರೂಪಾಯಿ ಹಾಕ್ಸ್ಲಾ ಅವ್ರ ಕೈಲಿ?
10 ರೂಪಾಯಿ ಹಾಕ್ತಾರೆ, ನೀನು 1000 ರೂಪಾಯಿ ಹಾಕ್ಬೇಕು. 10 ರೂಪಾಯಿ
ಅವರೆಲ್ಲ 10 ರೂಪಾಯಿ ಹಾಕಿದ್ರೆ ನಾನು 1000 ರೂಪಾಯಿ ಹಾಕ್ತೀನಿ.
ಹಿಂಗೆ ಅನ್ಬಿಟ್ರೆ. ಏಯ್, 10 ರೂಪಾಯಿ ಹಾಕ್ರಲ್ಲ ಅಣ್ಣ, 1000 ರೂಪಾಯಿ ಹಾಕದಂತೆ ಹಾಕಣ.
ಇವನ್ ಒಂಥರ ಚಿಂತೆ, ಇವನ್ ಒಂಥರ ಚಿಂತೆ.
ಈಗ ಅಡಕೆ ಇಲ್ಲಿ ಒಂದ್ ಸ್ಕೋಡ ಕಾರ್ ಮಡಿಕೊಂಡು, ಅಡಕೆ ತೋಟ ಮಡಿಕೊಂಡು. ಹಾ.
ಏನಪ್ಪ ಹಿಂಗ್ ಮಾಡ್ತಿರಲ್ಲ, ಹೆಂಗಿಲ್ಲ ಸರ್? ಕರಿಗೌಡನ ಪೈಕಿ ಹೆಂಗಿರ್ಬೇಕು ನೋಡು. ಅವ್ರು ಅವ್ರ ಪೈಕಿ ಹೆಂಗ್ ಮಾಡಿದ್ರು, ನೀವು ಅವ್ರ ಹಿಂದ್ಗಡೆ ನಿಲ್ಕೊಂಡ್ರಲ್ಲ.
ಬಂದ ಕೇಳಿಲ್ಲ.
ಕಾಸು ಹಾಕುರ್ಲ, ಕೊಡ್ಲೇ ಇಲ್ಲ ಅವ್ರ ಕಷ್ಟ. ನೀವೇನಿಲ್ಲ.
ಇವನು ವಿಡಿಯೋ ಮಾಡ್ತಾವನೆ, ಕಾಸು ಹಾಕೋದ.
ಏ ಇರೋ, ಹಾಕ್ತ ಎರ್ಸೋಣ ಈಗ ಒಂದ್ 1000 ರೂಪಾಯಿ ಹಾಕದಂತೆ.
ಜಿಪಾಕೋ ಫಸ್ಟು ಅದ್ಮೇಲೆ
ನಾವು ಕಂಚ್ಕೊಂಡಿನವ 1000, ಈಗ 2000 ರೂಪಾಯಿ ಹೋಗ್ಬಿಡ್ರಿ ನಮ್ಗ.
ಹಾ.
ಬಿಡಿ.
ಐಸ್
ನಾನು ಹೇಳ್ಬಿಟ್ರೆ ನೀನೇ ಆಫ್ ಮಾಡ್ಬಿಡ್ತಿ ಈಗ.
ಏನ್ ಆಫ್ ಮಾಡ್ಬಿಡು. ಅಯ್ಯ ಅಪ್ಪ, ನಾವಷ್ಟ ಬಡವರಪ್ಪ ನಾವು. ಐ ಶ್ರೀಮಂದ್ರ ಹಿಂಗಿರ್ತಾರೆ ನೋಡಿ ಹಿಂಗೆ. ಯಾವ ಚಿನ್ನದ್ ಹಾಕೋತಾರೆ, ಈಗ ಬಿಚ್ಬಿಟ್ಟವ್ರೆ. ಅದೇನೋ ಇದ್ ಮಾಡ್ಸಿದಾರಂತೆ, ಮನೇಲಿ ಮಡಗ್ತಾರೆ. ಈಗೆಲ್ಲ ಜನಗಳು ಕಣ್ಣೇಶ್ರಮ ಮಾಡ್ಬಿಡ್ತಾರೆ ಅಂತ ಚಿನ್ನದ್ ಹಾಕೊಳಲ್ಲ. ಮಹಾಮಂಗಳಾರತಿ ನಡೀತಾ ಇದೆ ಗೈಸ್. ಏನೇನ ಮಹಾಮಂಗಳಾರತಿ ನಡೀತಾ ಇದೆ?
ನೀನೇ ಹೇಳ್ದಲ್ಲ.
ಹೇಳ್ ನೀನು ಹಂಗಂತ ಏನಾರ. ಎಲ್ಲ ನಾನೇ ನೋಡ್ತಾರ ಯಾಕೋ ಪಾಪ ಮಾಡ್ತೀನಿ ಕಣಪ್ಪ. ಹಾ.
ಅವ್ರ ಮುಂದಕ್ಕೆಲ್ಲ.
ಅವ್ರ ಮುಂದಕ್ಕೆ ಹೋಗಲ್ಲ.
ಅಲ್ಲೇ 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 ಗೋವಿಂದ ನೋಡು, ಗೋವಿಂದ ನೋಡು.
ಗೋವಿಂದಣ್ಣ ರೊಚ್ಕೆದವ್ರೆ ಅಂತ. ಏನಂತ?
ರೆಕಾರ್ಡಿಂಗ್ ಇಲ್ಲಿ ಯಾರು ಕರ್ಸ್ಲಿಲ್ಲ, ನೀನ್ ಹೋಗು.
ಹಾ.
ಅಲ್ಲಿ ಮೇಲೆ ಹೋಗು.
ಯಾರು ಕರ್ಸ್ಲಿಲ್ಲ ನಾನು ಮಾಮೂಲಿ.
ಲೈವ್ ಬಿಡ್ಲಾ? ಆತ್ಮ ದುಡ್ಡಿದ್ದ ಇದ ನಾ ಮಾಡ್ತಾ ಇರೋದಾ?
ಏನಾ? ಬಡ್ತಿದ್ದೀನಲ್ಲ ಇದ್ನಿ.
ನಿಂದು ಬಿಡ್ಕೋತಾವನೆ ಲೈವ ತಗದಿ ಅದು ಬಿಡ್ಲಾ ಅಂದ್ರೆ.
ಐ ಸಂಕೂರು ನೋಡಿ. ಅಲ್ಲಿ ತೊಳಿತವ್ರ, ತೊಳಿ ಬರಲಿ. ಏನದೇ ತೊಳಿತಾನ ನೀನು? ಏಯ್ ಬಾ, ಹೋಗ್ ತೊಳೆಯಲ್ಲ.
ನೀರ್ ಕಣ.
ಏಯ್ ಯಾರ್ಲ?
ನೀನ್ ಅದು ಯೂಟ್ಯೂಬ್ ಹಾಕಲೆ ಅಂದ್ಬಿಟ್ಟು ಮದುವೆದ ಹಾಕ್ಬಿಡೋನೆ.
ಯಾರ್ಲ?
ಯಾವ್ದಾ?
ಇಲ್ಲ.
ಗೈಸ್ ಹಂಗೈ ಸುಮಂತ್ ಅಂಕು ಕರ್ಕೊಳ್ಳೋ ತೊಳೆಯಕ್ಕೆ. ಅಂಕುಗೊಂದ್ ಬಿಂಗೆ ಕೊಡಲ್ಲ, ದೊಡ್ಡವ್ರ ಕೈಲಿ ತೊಳಸ್ಬೇಡ ಓಲ. ಅಲ್ಲಿ ದೊಡ್ಡವ್ರ ಕೈಲಿ ತೊಳಸ್ತಾವ ನೋಡಿ ಗೈಸ್, ದೊಡ್ಡವ್ರ ಕೈಲಿ ತೊಳಸ್ತಾವ ಇವನಂತ ಬಿಗೆ ಹಸ್ತ ತೊಳಿದೇನೆ. ಯಾರ್ದ ನಿಲ್ಲ ಐಕ್ಳು ಕೈಲಿ ತೊಳಸ್ತಾರೆ, ನೀನೇನ್ಲ ತೊಳೆಯಲ್ಲ.
ನೀ ದೊಡ್ಡ
ನೋಡಲ್ಲಿ ಈಸ್ಕೋ, ಬಕೆಟ್ ಈಸ್ಕೋ, ಬಕೆಟ್ ಚೊಂಬು ಎಲ್ಲ ಈಸ್ಕೋ. ಗೈಸ್ ನೋಡಿ ತೊಳಿತಾ ಇದೀವಿ ವಾಹನ ಹಾಕಕ್ಕೆ. ನಮ್ಮೂರ್ ಮಾರಮ್ಮನ ದೇವಸ್ಥಾನ ಇದು, ಅದು ಆಂಜನೇಯನ ದೇವಸ್ಥಾನ. ಹಾ ಹೇಳ ನಿಮ್ಮ ಅಂಕು ಬಗ್ಗೆ, ನಿಮ್ ಗೆಳೆಯನ ಬಗ್ಗೆ ಏನಾರು ಹೇಳ, ಏನಾರು ಹೇಳ.
ನಮ್ಮೂರನಲ್ಲ ಅವನು, ನಮ್ಮೂರನಲ್ಲ.
ದತ್ತು ತಗೊಂಡಿದೀವಿ ಒಂದ.
ಏಯ್ ಬಿಡ.
ಅಲ್ಲಿ ಹುಡುಗರ್ದು ಬಿಡಲ್ಲ.
ಥೂ ಥೂ. ಏನ್ಲ ಥೂ. ಚೂರ್ ಹಾಕೊಂಡು ಹಿಂಗ್ ಗುಸ್ಬಿಟ್ರೆಲ್ಲ ಆಗೋಯ್ತದೆ.
ಕಿತ್ತಾಡ್ತಾವ ನೋಡು.
ಓ ಕುಸ್ತಿಗ್ ಬಿದ್ದಿದ್ದ ದನಗಳು ಅಂಕು ನೋಡ್ಬಿಟ್ಟೆ ಬಿದ್ದಿರೋದವು, ನಂಗೆ ಗೊತ್ತಾಯ್ತು.
ಅಂಕು ಹಾರ್ಗಿರ್ಬಿಟ್ಟದು.
ಓ ಹೂನಾ ನೀನಾಗ ತೊಳೆಯಪ್ಪ. ನಾನು ಅಂಕುಗೆ ಅಷ್ಟೊತ್ತಿಂದ ಹೇಳ್ತಾ ಇದ್ದೀನಿ, ನಾನು ಇಲ್ಲಿ ಮಾಡ್ತಾ ಇಲ್ವೇ ವಿಡಿಯೋನಾ?
ಮಾಡಿದ್ದೀನಿ, ಇನ್ನು ಎರಡು 7 ಹಾಕಿದ್ರೆ ಮುಗೀತು.
ನೀನು ಇಲ್ಲಿ ನಿಂತ್ಕೊಂಡು ಓವರಸ್ತ ನೀನು.
ಹಾ ಯಾರ್ದ?
ಫೋನ್ ಮಾಡ್ಬಲ್ಲ ಇಲ್ಲಿ.
ಅವನಂದ.
ನೋಡಿ ಅವ್ನು ಬೋಸಿದಕ್ಕೆ ಹೆಂಗ್ ತೊಳಿತಾನೆ ಇವತ್ತು. ಎಲ್ಲಿ ಇಲ್ದೇವ್ರು ಇವತ್ತು ಬಂದ ನೋಡಿ ತೊಳೆಯೋದು.
ಅಲ್ಲಿ ಊಟ ಕೊಡೋರು ಯಾರು? ಇಲ್ಲಿ ಪೂಜೆ ಕೊಟ್ಟರು ಯಾರು? ಯಾರ್ಲ ಮೈಸೂರಿನಲ್ಲಿ
ಕುಣಿಯೋರ್ಗೆ ಹೇಳಿದಾರೆ.
ಮೋಹನಣ್ಣನ ಮಗಲ್ಲ Shanath Gowda ಅವ್ನು ಕುಣಿತಾನೆ.
ಇವನೇ ಶನಂತ, ಇವನೇ ಕುಣಿತಾನೆ.
ಏಯ್ ಅಂಕು, ಏಯ್ ಅಂಕು ಇರ್ಬೇಕಲ್ಲ. ಏಯ್ ಯಾರ ಏಯ್ ಅಲ್ಲಿ WW ಇದು ಮ್ಯಾಚು.
ಒಳ್ಳೆ ಯುದ್ಧ ನಡೀತದೆ.
ಏಯ್ ಏ ಹೊಡಿಲ್ಲ. ಗೈಸ್ ನೋಡಿ ಅಡಿಗೆ ಮನೆ ಎಲ್ಲ ರೆಡಿ ಐತಿದೆ. ಹಪ್ಳ ಹಾಕ್ತವ್ರೆ ನೋಡಿ. ಬಂದೇಡ್ಕೆ ಹಪ್ಳ ತಿಂತವ್ರೆ ನೋಡೋಣ. ಹಪ್ಳ ತಿಂತವ್ರೆ ಬಂದೇಡ್ಕೆ. ಹಪ್ಳಕ್ಕೆ ಏಯ್ ಹಪ್ಳಕ್ ತೀರ್ಥ ಕರಣ. ಕುಮಾರ ಬಾಯ್ಲಿ ಏನಾರು ಹೇಳು. ಹಾ ಕಳಿಸ್ತೀನಿ ಬಣ್ಣ.
ಗಾಡಿ ಎತ್ತು ಗಾಡಿ ತೊಗೊಂಡ್ಬಿಟ್ಟು ಬಂದಿದ್ವಿ ಕಣ ಈಗ. ಆ ಬೈಸ್ಕೊಂಡು ನಾವು.
ಹಾ ದನ ತೊಳ್ದಿ, ದನಿಂದ ಹತ್ತು ತೊಳ್ದಿ.
ಇಲ್ಲ ಬಲ ಇಲ್ಲಿ.
ನೀನು ಫೋನ್ ಎತ್ತಿ ಎದ್ರಲ್ಲಿ ಹಾಕ್ಬಿಡ್ತೀನಿ.
ಏಣ?
ಇವನ್ದಾರು ಮಾಡು.
ಇಂದ ಈ ಬೆಳ್ಸೋರ್ನ ಬೆಳೆಸ್ರಿ, ಯಾಕೆ ಹಿಂಗೆ ಹಿಂಗೆ ಅವಮಾನ?
ಮೇಲೆ ಅಷ್ಟೊಂದಾ?
ಏನ?
ಕೂದ್ಲಾ? ಯೂಟ್ಯೂಬರು ಸಿಸಿಟಿವಿ ಮಾತಾಡೋಣ ಅಂತ ಹಾಕ್ತಾನೆ. ಗಾಡಿ ಸ್ಟಾರ್ಟ್ ಆಯ್ತು, ನಾಲ್ಕು ವಿಡಿಯೋನ.
ಐಸ್ ಗಾಡಿ ಸ್ಟಾರ್ಟ್ ಆಯ್ತು ಅಂತ. ಏಕೆ ಎಲ್ಲೈತೆ ನಾವು ಇಷ್ಟೊತ್ತಿಗೆ ಊಟ ರೆಡಿ ಇರೋದು ಬಾಯ್ಲಿ. ಗೈಸ್ ನೋಡಿ, ಇದು ಬಾತು. ಗೈಸ್, ಅಡಿಗೆ ಏನೇನ್ ಮಾಡೋರು ಅದೇ ಬಂದು ತೋರಿಸ್ತೀವಿ. ಸಾಂಬಾರ್ ಇದು.
ಸರಿ, ಅದೇ ತಿರ್ಗಾ ಮತ್ತೆ ಪೂರಿ ಅಂತಿದ್ನಲ್ಲಪ್ಪ.
ಅದೇ ತೆಗಿಯೋಣ ಅದ.
ದೇವಸ್ಥಾನ ಪೂರಿ ಮಾಡೋದು.
ಏನಣ್ಣ ಇದು? ಗೈಸ್, ಅವರೆಕಾಳು ಕೂಟಂತೆ ಅದು, ಅವರೆಕಾಳು ಕೂಟೆ. ಆಮೇಲೆ ಇನ್ನೇನಿದೆ ಅದು?
ಪುಳಿಯೋಗರೆ, ರೈಸು, ಮೊಸರು, ಮೊಸರು ಬಜ್ಜಿ.
ಹಾ. ಹಾ. ಹಾ, ಅಷ್ಟೇನೆ. ಹಪ್ಳ?
ಹಪ್ಪಳ.
ಸ್ವೀಟು ಸ್ವೀಟು?
ಸ್ವೀಟ್ ಗೊತ್ತಿಲ್ಲ.
ಲಾಡು, ಬಾದುಷಾ. ಏನಣ್ಣ ಹೇಳಣ್ಣ ನೀನು?
ಲಡ್ಡು.
ಲಡ್ಡು, ಆಮೇಲೆ ಬಾದುಷಾ ಇಲ್ವೇ?
ಬಾದುಷಾ, ಲಡ್ಡು ಖಾಲಿ ಆದ್ಮೇಲೆ ಬಾದುಷಾ.
ಓ, ಹಂಗೆ.
ಅಲ್ಲಿ ಸಾಗರ ಮಲ್ಗವನ್ ಹೇಳಿಸ್ಬಿಟ್ಟು ಬರೋಗಿಲ್ಲ.
ಹಾ, ನಡೆಯೋಣ, ಅಲ್ಲಿಗೆ ಹೋಗುವ.
ಇಬ್ರು ಮಲ್ಗವ್ರ ಕಣೋ.
ಯಾರ್ಯಾರು?
ಶಶಾಂಕ, ಸಾಗರ.
ಇಲ್ಲೇ ಅವನಲ್ಲ ಶಶಾಂಕ.
ನಾವು ಸಾಗರನ ಹೇಳಿಸ್ಕೊಬರೋಗಿಲ್ಲ.
ಏನ ಎತ್ಕೊಳ ಎತ್ಕೊಳ. ಏಣ?
ಮಾಡು, ಕೆಲಸ ಮಾಡ್ಲಾ?
ಇಲ್ಲ ಅಂಕಲ್, ಬನ್ನಿ. ಹೇಳಿ ಏನಾರ. ಆ? ಹೇಳಿ ಏನಾರ. ದೇವಸ್ಥಾನ ಓಪನ್ ಐತೈತೆ. ಹೆಂಗೆ ನೀವು ನಿಂತ್ಕೊ ಬಡ್ಸಿಸ್ಬೇಕಪ್ಪ, ಅವೆಲ್ಲ ಕುತ್ಕೊಬಿಟ್ಟಿದ್ದೀರಿ. ಆ? ಅಲ್ಲಿ ಇದು ಗಾಡಿ ಎಲ್ಲ ತೊಳಿತಾವ್ರ ಈಗ. ಬರ್ತಾರೆ ಇಲ್ಲಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಗೈಸ್, ಅಡಿಗೆ ಬಡ್ಸಕ್ ಬಂದಿದೀವಿ ನೋಡಿ. ಎಲ್ಲ ನಮ್ಮ ಅಣ್ಣಂದಿರೋ ನೋಡಿ. ನಾ ಏನು ಹೇಳಣ್ಣ ನೀನು? ಅಡಿಗೆ ಬಡ್ಸಕ್
ವಿಡಿಯೋ ಮಾಡಿದ್ರೆ ಜನ ಖಾಲಿ ಹೋಗ್ತಾರೆ. ಈಗ ಯೋಗಿ ನೋಡ್ತಾವನೆ, ತಡಿತಾವನೆ ಎಲ್ಲಾನು.
ಎಲ್ಲ ಹುಡುಗರು ಬಂದಿದೆ. ಓ ಓ, ಐಕ್ಳುಗಳು.
ಅವರಪ್ಪ ಉಡ್ಸವನೆ, ಹೊಡಿತಾನೆ. ನನಗೇನು?
ಹಂಗೆ ಉಡ್ಸೋನೆ ಹೊಡಿತಾನೆ. ಈ ಒಂದ್ ರೌಂಡ್ ನಿದ್ದೆ ಮಾಡ್ಕೊ ಬರ್ತಾವ್ರ ನೋಡಿ.
ಏನ್ ಇಲ್ಲೂ ಬಿಡಲ್ಲ ಫೋನಲ್ಲ.
ಏಣ ಅಲ್ಲ, ಒಂದ್ ರೌಂಡ್ ನಿದ್ದೆ ಮಾಡ್ಕೊ ಬರ್ತಾ ಇದೆಯಲ್ಲ, ಬಾಯ್ಲಿ ಕಡೆಗೆ ಒಂದ್ ರೌಂಡ್.
ಬಿಡ್ರಪ್ಪ ನಿಮ್ಮ ಎಲ್ಲ ನಿಮ್ಮೆಲ್ಲ.
ಎಲ್ಲಿ ಮಡಗ್ಬೇಕು ಅಲ್ಲಿ ಮಡಗಿದ್ರೆ ಯಾವಾಗ ಕೇಳಿ. ನಾನು ಬಂದು 33 ವರ್ಷ ಆಗತ್ತೆ. ವಿಡಿಯೋ ಮಾಡೋನ್ ಕೇಳಿ. ದೇವ್ರ ಕಟ್ಟುತ್ತವಿದ್ದು ಅಲ್ಲಿ.
ಏ ಅಣ್ಣ, ಇಲ್ಲ ಕಣ, ಅದೆಲ್ಲ ದೇವಸ್ಥಾನಕ್ಕೆ ಕೂಡ ಹತ್ತದ್ ನೀವು ಕಡ್ದ್ಬಿಟ್ಟವ್ರ ಇದಾಗ. ಇಲ್ಲಿ ದೇವಸ್ಥಾನ ಇರ್ಲಿಲ್ವೇ? ಊರವರಾಗಿ ಹಿಂಗೆ ಊಟಕ್ಕೆ ಕೂತ್ಕೊಬಿಡೋರು ಮುಂಚೆಗೆ. ನೋಡಿ, ಮಗಗಳು ನೋಡ್ಕೊಳ್ಳಿ ಇವ್ರವೆಲ್ಲ, ಅವ್ರು ಇವರೆಲ್ಲ.
ಹೇಳ್ದಂಗೆ ಹೇಳ್ಬೇಕು ನೀನು.
ಅಲ್ಲ, ಊರಿಗೆ ಮುಂಚೆ ಊರವರಾಗಿ ಬಡಿಸ್ತೇನೆ ನಾವು. ನೋಡಿ ಹೆಂಗ್ ಬಡಿಸ್ತಾ ಇದೀವಿ. ಎಲ್ಲ ಕುತ್ಕೊಬಿಟ್ಟವ್ರೆ. ಮಾನ ಮರ್ಯಾದೆ ನಿಮ್ಗೆ ಇದಲ್ಲ ನಿಮ್ಗೆ.
ಅದೆಲ್ ಸಿಗುತ್ತೆ ಇಸ್ಕೊಡಪ್ಪ ಆಯ್ತು.